ಉಡುಪಿಯ ಸಂಘ ಪರಿವಾರದ ಹಿರಿಯ ಸದಸ್ಯ, ಸಕ್ರಿಯ ಮತ್ತು ರಾಷ್ಟಭಕ್ತ ಪಾಂಡುರಂಗ ಶಾನುಭಾಗರು ಅಯೋಧ್ಯೆಯಲ್ಲಿ ಭಾನುವಾರ ಮಧ್ಯಾಹ್ನ ರಾಮಮಂದಿರದ ಸಮೀಪದಲ್ಲಿ ಹೃದಯಾಘಾತದಿಂದ ಇಹಲೋಕದ ಯಾತ್ರೆ ಮುಗಿಸಿದ್ದಾರೆ. ರಾಮನ ದರ್ಶನ ಪಡೆದು ಅತ್ಯಂತ ಧನ್ಯತೆಯನ್ನು ವ್ಯಕ್ತಪಡಿಸಿದ ಪೇಜಾವರ ಶ್ರೀಗಳಿಂದ ಕಲಾಶಾಭಿಷೇಕದ ತೀರ್ಥಪ್ರಸಾದ ಸ್ವೀಕರಿಸಿದ ಬಳಿಕ ಸಂತೋಷದಿಂದ ತೆರಳಿದರು. ಅಪರಾಹ್ನದ ಪಲ್ಲಕ್ಕಿ ಉತ್ಸವಕ್ಕೆ ಆಗಮಿಸುವಾಗ ಮಂದಿರದ ಹೊರಭಾಗದ ಗೇಟ್ ಬಳಿಯಲ್ಲಿ ಅವರಿಗೆ ಹೃದಯಾಘಾತವಾಗಿದೆ. ಸಮೀಪವರ್ತಿಗಳು ಆಸ್ಪತ್ರೆಗೆ ಸಾಗಿಸುವಷ್ಟರಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಜೀವನ ಪರ್ಯಂತ ಹಿಂದೂ ಸಿದ್ಧಾಂತಕ್ಕಾಗಿ ದೈಹಿಕ ಅಂಧತ್ವವಿದ್ದರೂ ಸಂಘದಲ್ಲಿ ಅತ್ಯಂತ ಸಕ್ರಿಯರಾಗಿದ್ದ ಶಾನುಭಾಗರು ಅಪೂರ್ವ ಚಿಂತಕರು, ರಾಷ್ಟ್ರಭಕ್ತರೂ ಆಗಿದ್ದರು. ಬೆಳಿಗ್ಗೆ ಶಾನುಭಾಗರಿಗೆ ಸಂತೋಷದಿಂದ ತೀರ್ಥಪ್ರಸಾದ ನೀಡಿ ಸಂಸ್ಕೃತದಲ್ಲಿ ಸಂಭಾಷಣೆ ನಡೆಸಿ ಕುಶಲೋಪರಿ ನಡೆಸಿದ ಪೇಜಾವರ ಶ್ರೀಗಳು ಈ ಸುದ್ದಿ ತಿಳಿದು ಆಘಾತ ವ್ಯಕ್ತಪಡಿಸಿದ್ದಾರೆ.
ಕಲಾರಂಗದ ಅನೇಕ ಕಾರ್ಯಕ್ರಮಗಳಲ್ಲಿ ಇಂಥ ಸನ್ಮಾನಗಳನ್ನು ಮಾಡ್ತಾ, ಈ ಸನ್ಮಾನ ಕಾರ್ಯಕ್ರಮ ಹೇಗೆ, ನಾನು ಯೋಗ್ಯ ಅಂತ ಅಲ್ಲ, ಸಮಾಜದಲ್ಲಿ ಈ ಕೆಲಸ ಆಗಬೇಕು ಅಂತದ್ದು ಅವರ ಉದ್ದೇಶ. ಈ ಸಮಾಜ ಪುರುಷ ಭಗವಂತನ ಸ್ವರೂಪ ಇದು, ಇದರ ಸೇವೆ ಆಗಬೇಕು. ಸೇವೆ ಯಾರು ಮಾಡಬೇಕು? ಹಾಗೆ ಒಬ್ಬನನ್ನು ತೋರಿಸಿ ನೋಡಿ ನೀವೆಲ್ಲ ಇವನು ಹಾಗೆ ಮಾಡಬೇಕು ಅಂತ. ಅದಕ್ಕೆ ನಮ್ಮ ಆಲಾಡೆ ಉತ್ಸವ ಆಯ್ತು ನಿನ್ನೆ. ಉತ್ಸವದಲ್ಲಿ ಅಲ್ಲಿ ಬೇರೆ ಬೇರೆ ಆದಿ.